ಬರಲಿ ಬರ್ರಿ ಸರ್. ತೋರಿ ಸರ್, ಮಕ್ಕಳು ಓದಾರಿ ಓದಾರಿ ಬರ್ರಿ ಸರ್, ಸರ್ ಬರ್ರಿ ಬರ್ರಿ ಬರ್ರಿ. ಏ ಓದ್ರಿ.
ಜರ ಸ್ಪೀಡ್.
ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರಿಗೆ ತಿಳಿಸುವುದೇನೆಂದರೆ, 2025 ವಿಜಯಪುರ ನಗರದಲ್ಲಿ ಮಕರ ಸಂಕ್ರಮಣದ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಅನಧಿಕೃತ ಅಪಾಯಕರ ಮತ್ತು ಕಾನೂನು ಬಾಹಿರ ಮನೋರಂಜನಾ ಆಟಗಳಿಗೆ ಕಡಿವಾಣ ಹಾಕುವ ಕುರಿತು ವಿಷಯ. ಮಾನ್ಯರೇ, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಭೀಮ್ ಸರ್ಕಾರ ಸಂಘಟನಾ ಸಮಿತಿಯು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆ ಈ ವರ್ಷವೂ 2025ರಲ್ಲಿ ನಮ್ಮ ವಿಜಯಪುರ ನಗರದ ಆರಾಧ್ಯ ದೈವ ಶ್ರೀ ಸಿದ್ದೇಶ್ವರ ಜಾತ್ರಾ ಮಹೋತ್ಸವವು ಬಲು ವಿಜೃಂಭಣೆಯಿಂದ ನಡೆಯುವುದು ನಮಗೂ ಹೆಮ್ಮೆಯ ವಿಷಯ. ನಾವು ಕೂಡ ಈ ವಿಜಯೋತ್ಸವದಲ್ಲಿ ಶ್ರದ್ಧಾಭಕ್ತಿಯಿಂದ ಪಾಲ್ಗೊಳ್ಳು. ತಮ್ಮಲ್ಲಿ ನಮ್ಮ ವಿಜ್ಞಾಪನೆ ಏನೆಂದರೆ, ಈ ಬೃಹತ್ ಪ್ರಮಾಣದ ಜಾತ್ರಾ ಮಹೋತ್ಸವದಲ್ಲಿ ಜಾತ್ರಾ ಆಟಗಳಿಗಾಗಿ ಮನೋರಂಜನೆಗೆ ಕೆಲವು ಬೃಹತ್ ಪ್ರಮಾಣದ ಜೋಕಾಲಿ, ತೊಟ್ಟಿಲು ಹಾಗೂ ಚಿರಿಕಿಗಾನ ಮತ್ತು ಜೂಜಾಟ, ಲಾಟರಿ ಪದ್ಧತಿ ಕ್ರೀಡೆಗಳು ಹಾಕಲಾಗಿದೆ. ಇವುಗಳಿಗೆ ಜಿಲ್ಲಾಡಳಿತದಿಂದ ಪರವಾನಗಿ ಪಡೆಯಬೇಕಾದದ್ದು ಕಾನೂನು. ಆದರೆ ಇದಾವುದೇ ಇಲ್ಲಿ ಅಳವಡಿಸುವುದಿಲ್ಲ. ಈ ಪ್ರಯುಕ್ತವಾಗಿ ನಮ್ಮ ಸಂಘಟನೆಯಿಂದ ಸಂಬಂಧಿತ ಅಧಿಕಾರಿಗಳ ಇಲಾಖೆಗಳಾಗಿರ್ತಕ್ಕಂಥ ತಹಶೀಲ್ದಾರ್, ಮಹಾನಗರ ಪಾಲಿಕೆ ಹಾಗೂ ಹೆಸ್ಕಾಂ, ಲೋಕೋಪಯೋಗಿ ಮತ್ತು ಸಂಬಂಧಪಟ್ಟ ಇಲಾಖೆಯ ಠಾಣಾ ಅಧಿಕಾರಿಗಳು ಮತ್ತು ನಿರೀಕ್ಷಣಾ ಅಧಿಕಾರಿಗಳು ನೀಡುವ ಬಗ್ಗೆ ಮನವಿ ಪತ್ರ ಸಲ್ಲಿಸುವುದೇನೆಂದರೆ, ಆದ್ದರಿಂದ ಅವರಿಂದ ಯಾವುದೇ ಉತ್ತರ ದೊರೆಯುತ್ತಿಲ್ಲ. ಅದರಂತೆ ಈ ಹಿಂದೆ ವಿಜಯಪುರ ನಗರ ವಂದನೆಗಳೊಂದಿಗೆ ವಿಜಯಪುರ ಜಿಲ್ಲಾಧಿಕಾರಿಗಳು.
ಬರ್ರಿ.
ಇದೇ ಮನವಿ ಬಂದಿರಲ್ಲ, ಬರ್ರಿ.
ಇದ ಮನೆ.
ಬರ್ರಿ ಬರ್ರಿ ಬರ್ರಿ, ಎಲ್ಲರೂ ಬರ್ರಿ.
ಬರ್ರಿ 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 ಬರ್ರಿ.
ಎಲ್ಲ ಕಾಲೇಜ್ ಮುಂದೆ ಬರ್ರಿ, ಹ್ಯಾಪಿ ಬರ್ರಿ.
ತಮ್ಮೆಲ್ಲರಿಗೂ ವಂದಿಸುತ್ತಾ, ವಿಶೇಷವಾಗಿ ಜಾತ್ರಾ ವಿಶೇಷ ಹಮ್ಮಿಕೊಂಡ ವಿಶೇಷವಾಗಿ ನಾವು ಜಿಲ್ಲಾ ಆಡಳಿತಕ್ಕೆ ಮನವಿಯನ್ನು ಸಲ್ಲಿಸಿದ್ದೇವೆ. ಬೃಹತ್ ಪ್ರಮಾಣದಲ್ಲಿ ಜಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಆ ಜಾತ್ರಾ ವಿಶೇಷಕ್ಕೆ ಸುಮಾರು ತಾಲೂಕಾ ವಿಭಾಗದಿಂದ ಪ್ರತಿಯೊಂದು ಹಳ್ಳಿಯಿಂದ ಆಗಮಿಸತಕ್ಕಂಥ ಎಲ್ಲ ಜನಗಳಿಗೆ ತೊಂದರೆ ಆಗದೆ ಇರತಕ್ಕಂಥ ಒಂದು ಅನೈತಿಕ ಘಟನೆ ಜಾತ್ರೆಯಲ್ಲಿ ಜರುಗಬಾರ್ದು ಅನ್ನೋಗೋಸ್ಕರ ಜೋಕಾಲಿ ಆಗಿರ್ಬೋದು, ಜೂಜಾಟದಲ್ಲಿ ತೊಡಗತಕ್ಕಂಥ ಕೆಲವೊಂದು ಅನೈತಿಕ ಘಟನೆಗಳು ಜರುಗಬಾರದು ಅನ್ನೋ ಒಂದು ವಿಷಯಕ್ಕೆ ನಾವು ಜಿಲ್ಲಾ ಆಡಳಿತಕ್ಕಾಗಿರ್ಬೋದು, ಮಹಾನಗರ ಪಾಲಿಕೆಗೆ ಆಗಿರ್ಬೋದು, ನಾವು ಒಂದು ಮನವಿಯನ್ನು ಸಲ್ಲಿಸಿದ್ದೇವೆ. ಆ ಹೆಚ್ಚಿನ ನಿಗಾವನ್ನು ಪೊಲೀಸ್ ಇಲಾಖೆ ವಹಿಸಿಕೊಂಡು ಮುಂಜಾಗೃತವಾಗಿ ಎಚ್ಚರಿಕೆಯನ್ನು ವಹಿಸಬೇಕಂತೇಳಿ ಮನವಿ ಮಾಡ್ತಾ ಇದ್ದೀನಿ. MR Dodmani.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ವಿಜಯಪುರ ಜಿಲ್ಲೆಯ DC ಅವರಿಗೆ ಮನವಿ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಈಗಾಗಲೇ ಜಿಲ್ಲಾಡಳಿತಕ್ಕೆ DC ಅವರಿಗೆ ಮತ್ತು ಮುನ್ಸಿಪಾಲ್ಟಿ ಮತ್ತು ತಹಸೀಲ್ದಾರ್ ಸಂಬಂಧಪಟ್ಟಂಥ ಜಿಲ್ಲಾಡಳಿತ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಈಗೂ ಕೂಡ DC ಅವ್ರಿಗೆ ನಾವು ಮನವಿ ಮಾಡೇವಿ. ಏನು DC ಮನವಿ ಮಾಡ್ಯವಪ್ಪ ಅಂದ್ರೆ, ಸಿದ್ದೇಶ್ವರ ಜಾತ್ರೆಯ ನಿಮಿತ್ತವಾಗಿ ಈ ಬರುವಂಥ ದಿನಮಾನದಲ್ಲಿ ಯಾಕೆ ನಾವು ಈ ಮನವಿಯನ್ನು ಕೊಡ್ತಾ ಇದ್ದೀವಪ್ಪ ಅಂದ್ರೆ, ಈಗಾಗಲೇ ವಿಜಯಪುರ ಜಿಲ್ಲೆಯಲ್ಲಿ ಸಿದ್ದೇಶ್ವರ ಜಾತ್ರೆಯಲ್ಲಿ ಕೆಲವೊಂದು ಇದು ಬಂದವು ಆಟಗಳು. ಏನು ಆಟಗಳಪ್ಪ ಅಂತಂದರೆ, ತೊಟ್ಲಾಗಿರ್ಬೋದು, ಆಮೇಲೆ ಜೋಕರ್ಗಳಾಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ಈ ಥರ ನಾನಾ ಥರಗಳು ಕಲಾಪ್ರದರ್ಶನ ಬಂದಿದ್ದಾವೆ. ಆದ ಕಾರಣ ಯಾರಿಗೇ ಹಾನಿ ಆಗಬಾರ್ದಪ್ಪ ಅಂತಂದ್ರೆ, ಹಾನಿ ಆಗತ್ತಪ್ಪ ಅಂತಂದರೆ ಅದು ಜವಾಬ್ದಾರಿ ಯಾರಪ್ಪ ಅಂದ್ರೆ ಜಿಲ್ಲಾಡಳಿತ ಮತ್ತು DC ಹೊಣೆಗಾರದಕ್ಕೆ. ಅಕಸ್ಮಾತ್ ಬರುವಂಥ ದಿನಮಾನ ಆದಷ್ಟು ಅವ್ರ ಮ್ಯಾಗ ಕಾನೂನು ಕ್ರಮ ತೋಳಕತ್ತಂದ್ರೆ ನಾವು ಕೋರ್ಟ್ ಮೊರೆ ಹೋಗುವಂತಂದು ಈ ಮುಖಾಂತರ ಹೇಳ್ತೀನಿ. ಪರಶುರಾಮ್ ಚಲವಾದಿ, ಭೀಮ್ ಸರ್ಕಾರ ಸಂಘಟನಾ ಸಂಸ್ಥಾಪಕರು, ವಿಜಯಪುರ.